ಅವರೆಬೇಳೆ ಸಾಂಬಾರು ಬೇಕಾಗಿರೋ ಪದಾರ್ಥಗಳು: ಅವರೆಬೇಳೆ, ಕೊಬ್ಬರಿ, ಕೊತ್ತಂಬರಿ, ಒಂದು ಆಲೂಗಡ್ಡೆ, ಬೆಳ್ಳುಳ್ಳಿ, ಶುಂಠಿ, ಎರಡು ಲವಂಗ, ಚಕ್ಕೆ ಸ್ವಲ್ಪ, 2 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಎಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊಬ್ಬರಿ ಎಲ್ಲ ಸ್ವಲ್ಪ ಹುರ್ಕೋಬೇಕು. ಎರಡು ಲವಂಗ, ಒಂದು ಸ್ವಲ್ಪ ಚಕ್ಕೆ ಹಾಕ್ತಾಯಿದ್ದೀನಿ. ಎಲ್ಲ ಸ್ವಲ್ಪ ಫ್ರೈ ಮಾಡಿಕೊಂಡು ಮಸಾಲೆಗೆ ಬೇಕಾಗಿರೋ ಒಂದೆರಡು ಚಕ್ಕೆ, ಎರಡು ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕೊಬ್ಬರಿ, ಕೊತ್ತಂಬರಿ ಸೊಪ್ಪು ಎಲ್ಲ ಫ್ರೈ ಮಾಡಿಕೊಂಡು ಸಿಮ್ಮಲ್ಲಿ ಇಟ್ಕೊಂಡು ಒಂದು 10 ನಿಮಿಷ ಫ್ರೈ ಮಾಡಿಕೊಂಡ್ರೆ, ಒಂದು 5 ನಿಮಿಷನೂ ಸಾಕು. ಫ್ರೈ ಮಾಡಿಕೊಂಡು ಇದನ್ನು ಮಿಕ್ಸಿ ಮಾಡಿಕೊಂಡ್ರೆ ಆಯಿತು. ಮಿಕ್ಸಿ ಮಾಡ್ಕೋಬೇಕಿದ್ದು ಫ್ರೈ ಆಗಿರೋದನ್ನು ಮಿಕ್ಸಿ ಮಾಡಿ. ಇವಾಗ ಅದೇ ಬಾಣಲಿಯಲ್ಲಿ ಒಂದೆರಡು ಟೇಬಲ್ ಎಣ್ಣೆ, ಒಂದು ಟೇಬಲ್ ಸಾಸಿವೆ, ಆನಿಯನ್ ಕಟ್ ಮಾಡ್ಕೊಂಡಿರೋದು, ಕರಿಬೇವು, ಚೆನ್ನಾಗಿ ಫ್ರೈ ಮಾಡಿಕೊಂಡು ಚೆನ್ನಾಗಿ ಫ್ರೈ ಆದಮೇಲೆ ತೊಳೆದಿಟ್ಕೊಂಡಿರೋ ಅವರೆಬೇಳೆ, ಒಂದು ಗಡ್ಡೆ ಆಲೂಗಡ್ಡೆ, ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು 10 ನಿಮಿಷ ಫ್ರೈ ಮಾಡ್ಕೋಬೇಕು. ಇದರಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಟೈಮಲ್ಲಿ ಒಂದೆಳೆ ಪಲಾವ್ ಎಲೆ 2, ಕುಂಕುಮ ಹೂವು ಅಂತೀವಿ ಅದನ್ನು ಒಂದು ಚಿಟಿಕದಷ್ಟು, ಕಲರ್ ಚೆನ್ನಾಗಿ ಬರೋದಕ್ಕೆ. ಎಲ್ಲ ಹುರಿದಿಟ್ಕೊಂಡಿರೋ ಮಸಾಲೆ ಐಟಮ್ಗೆ ನಮಗೆ ಬೇಕಾಗಿರೋ ಅಷ್ಟು ಖಾರ ಹಾಕ್ಕೊಳ್ಳೋಣ. ನಾವು ಮನೆಯಲ್ಲಿ ಸ್ವಲ್ಪ ಖಾರ ಜಾಸ್ತಿ ತಿಂತೀವಿ, ಅದಕ್ಕೆ 2 ಟೇಬಲ್ ಹಾಕಿದ್ದೀನಿ.
ಬೇಕಾಗಿರೋ ಅಷ್ಟು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡಿರೋ ಪದಾರ್ಥಗಳಿಗೆ ಸ್ವಲ್ಪ ನೀರು ಹಾಕ್ಕೊಂಡು ನೈಸಾಗಿ ರುಬ್ಕೊಂಡು ಅದು ಫ್ರೈ ಆಗ್ತಾ ಇರೋದಕ್ಕೆ ಮಿಕ್ಸ್ ಮಾಡೋಣ ಅಷ್ಟೆ.
ಈ ಥರ ನೈಸಾಗಿ ರುಬ್ಕೊಂಡು ಇಟ್ಕೊಂಡು ನಾವು ಈಗ ಫ್ರೈ ಮಾಡ್ತಾ ಇದ್ದೀವಲ್ವ, ಫ್ರೈ ಮಾಡಿರೋದಕ್ಕೆ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಅದರಲ್ಲೇ ಉಪ್ಪು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಉಪ್ಪು ಚೆನ್ನಾಗಿ ಸ್ವಲ್ಪ ಈ ಮಸಾಲೆದಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡಿಲ್ಲ, ಈ ಮಸಾಲೆದಲ್ಲೇ ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ಬೇಕಾಗ ಅಷ್ಟು ನೀರು ಹಾಕ್ಕೊಂಡು ಬೇಯಿಸ್ಕೊಂಡು ಒಂದು 5 ನಿಮಿಷ ಈ ಥರ ಫ್ರೈ ಮಾಡ್ಕೊಳ್ಳೋಣ. ಮಸಾಲೆದಲ್ಲಿ ಉಪ್ಪು ಎಲ್ಲ ಖಾರ ಎಲ್ಲ ಇದಕ್ಕೆಲ್ಲ ಹಿಡಿಯುತ್ತಲ್ವ, ಸ್ವಲ್ಪ ಈ ಥರ ಬೇಯಿಸ್ಕೊಂಡು ಆಮೇಲೆ ನಮ್ಗೆ ಬೇಕಾಗಿರೋ ಅಷ್ಟು ನೀರು ಹಾಕೋಣ. ಇನ್ನು ಬೇಯಿಸ್ಕೊಳ್ಳೋಣ. ಬೇಯಿಸೋಕೆ ಬಿಟ್ಬಿಡೋಣ ಒಂದು 5 ನಿಮಿಷ.
ಖಾರ ಇತ್ತಲ್ವ, ಅದೆಲ್ಲ ಅಷ್ಟು ನೀರು ಹಾಕ್ಕೊಂಡು ತೊಳೆದಿಟ್ಕೊಂಡಿದ್ದೀನಿ. ಈಗ ನೀರು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಬೆಂದೈತೆ ನೋಡಿ. ಇಷ್ಟು ಮಾತ್ರ ಬೆಂದರೆ ಸಾಕು, ಸಾಂಬಾರು ಆಗಷ್ಟೇ. ಅದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸ್ವಲ್ಪ ಹಾಕಿ ಇಳಿಸ್ಕೊಳ್ಳೋಣ. ಚೆನ್ನಾಗಿ ಬೆಂದೈತೆ ಆಲೂಗಡ್ಡೆ ನೋಡಿ.